ಏನೇನೋ ಒಂದು ಹೇಳಿಕೆ ಸುಳ್ಳು ಸುಳ್ಳು ಕೊಡೋದಿದೆಯಲ್ಲ ನೋಡಿ, ನಾನು ಹೇಳಿದೀನಿ, 100 ಕೇಸ್ ಮಾಡ್ಲಿ ನನ್ನ ಮೇಲೆ, 100 FIR ಮಾಡ್ಲಿ, ಆ FIR ಗಳದ್ದು ಹಾರ ಮಾಡ್ಕೊಂಡು ತಿರ್ಗಾಡ್ತೀನಿ ನಾನು, ಹಾರ ಹಾಕೊಂಡು ತಿರ್ಗಾಡ್ತೀನಿ.
ಅಲ್ಲ, ತಾವದ್ದಲ್ಲ, ಹೋರಾಟವ್ರು ಎಲ್ಲರೂ ಹೇಳ್ತಾರಲ್ಲ, ನೂರಲ್ಲ ಸಾವಿರ ಮಾಡಿ ನಾವು ತಯಾರಿದ್ದೀವಿ ಅಂತ ಹೇಳ್ತಿದ್ದಲ್ಲ.
ಹಾ ಹಾ ಸರ್, ಮಾಡಿ. ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಬಗ್ಗೆ ನಮಗೆ ಅವರು ಡ್ಯೂಟಿ ಮಾಡ್ತಾರೆ, ಅವ್ರಿಗೆ ಏನು ಸಹಕಾರ ಕೊಡಬೇಕು ನಾವು ಖಂಡಿತ ಕೊಟ್ಟೇ ಕೊಡ್ತೀವಿ.
ಒಂದು ಸೌಜನ್ಯ ಹೋರಾಟಕ್ಕೋಸ್ಕರ. ಎಸ್, ಪೊಲೀಸರಿಗೆ, ಇಲ್ಲಿ ಪೊಲೀಸರಿಗೆ ಒಂದು ಧನ್ಯವಾದ.
ಧನ್ಯವಾದಗಳು.
Okay, thank you sir.
ಅವರ ಧರ್ಮ ಅವರಿಗೆ ಶ್ರೇಷ್ಠ ಆದ್ರೆ ನಮ್ಮ ಧರ್ಮವು ನಮಗೆ ಶ್ರೇಷ್ಠ ಅಲ್ವಾ ಸ್ವಾಮಿ? ನಮ್ಮ ಹಿಂದೂ ಧರ್ಮದ, ನಮ್ಮ ಪವಿತ್ರವಾದ ಹಿಂದೂ ಧರ್ಮದಲ್ಲಿ ಅಪ್ರಾಪ್ತ ಬಾಲಕಿಯರನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಆ ಗರ್ಭಗುಡಿಗೆ 3 ಇಂಚು ಮಣ್ಣನ್ನು ತುಂಬಿದಂತಹ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಅವರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ನಮ್ಮ ಧರ್ಮದ ಕರ್ತವ್ಯ ಅಲ್ವಾ? ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಕುಸುಮಾವತಿಯವರು, ಲಕ್ಷಾಂತರ ಜನ ಇವತ್ತು ಸೌಜನ್ಯಗೆ ಅನ್ಯಾಯ ಆಗಿದೆ, ಯಮುನಾಗೆ ಅನ್ಯಾಯ ಆಗಿದೆ, ನಾರಾಯಣಿಗೆ ಅನ್ಯಾಯ ಆಗಿದೆ, ವೇದವಲ್ಲಿ ಪದ್ಮಾವತಿಗೆ ಅನ್ಯಾಯ ಆಗಿದೆ, ಅಪ್ರಾಪ್ತ ಬಾಲಕಿಯರು ಗರ್ಭಿಣಿಯರಾಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅವರೆಲ್ಲರೂ ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂಥವರು. ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ಧರ್ಮವನ್ನು ಕಾಪಾಡಬೇಕು ಅಂತೇಳಿ ನಮಗೆ ಹಿಂದೂಗಳಾಗಿ ನಮಗೆ ಅನ್ಸೋದಿಲ್ವೇ? ವೇದಿಕೆ ಮೇಲೆ ಗಿರೀಶ್ ಮಟ್ಟಣ್ಣನವರು ಏನೋ ಹೇಳಿದ್ರು ಅಂತೇಳಿ ದಿಢೀರಂತ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರಲ್ಲ. ನಮ್ಮ ಧರ್ಮ, ನಮ್ಮ ಹಿಂದೂ ಧರ್ಮದ ಪಾವಿತ್ರತೆಯನ್ನು ಕಾಪಾಡುವಂತಹ ಧರ್ಮಕ್ಷೇತ್ರವಾಗಿರುವಂತಹ ಸ್ಥಳವನ್ನು ಬೇರೆ ಧರ್ಮದವರು ಕುತ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ. ಭೂರಹಿತರ ಅಂತ ಹೇಳ್ಕೊಂಡಿರುವಂಥವರು ಇವತ್ತು ಹಿಂದೂ ಧರ್ಮದ ದೇವಸ್ಥಾನಗಳನ್ನು ಆಡಳಿತವನ್ನ ಮಾಡ್ತಾ ಇದ್ದಾರಲ್ಲ. ಇವತ್ತು ದೂರು ಕೊಟ್ಟಿರುವಂಥವರು ಯಾತಕ್ಕೋಸ್ಕರವಾಗಿ ನೀವು ಅನ್ಯ ಧರ್ಮದ ದೇವಸ್ಥಾನದಲ್ಲಿ ಕುತ್ಕೊಂಡು ಆಡಳಿತ ಮಾಡ್ತಾ ಇದ್ದೀರಿ, ಬನ್ನಿ ಹೊರಗಡೆ ಅಂತ ಯಾಕೆ ಕರೀತಾ ಇಲ್ಲ ನೀವು? ಯಾತಕ್ಕೆ ಕರೀತಾ ಇಲ್ಲ ನೀವು? ನಿಮ್ಮ ಧರ್ಮಕ್ಕೂ ಹಿಂದೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಿಂದೂ ಧರ್ಮಕ್ಕೂ ನಿಮ್ಮ ಧರ್ಮಕ್ಕೂ ಅಜಗಜಾಂತರ ವ್ಯತ್ಯಾಸ. ಹೀಗಿದ್ರೂ ಸಹ ಹಿಂದೂ ಧರ್ಮದ ದೇವಸ್ಥಾನಗಳಲ್ಲಿ ಆಡಳಿತ ಮಾಡುವಂಥದ್ದು, ಅಲ್ಲಿ ಉತ್ಪನ್ನ ಆಗುವಂಥ ಸಂಪನ್ಮೂಲಗಳನ್ನು ಬಳಸ್ಕೊಳ್ಳೋದು, ಅಲ್ಲಿ ಏನು ಆ ದೇವರನ್ನ ಬಳಸ್ಕೊಂಡು ವೈಯಕ್ತಿಕವಾಗಿ ರಾಜಕೀಯದಲ್ಲಿ ಬೆಳೆಯುವಂಥದ್ದು, ರಾಜ್ಯಸಭಾ ಸದಸ್ಯರಾಗುವಂಥದ್ದು, ಮತ್ತೊಂದಾಗುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ನೀವು ಪ್ರಶ್ನೆ ಮಾಡಬೇಕಾಗುತ್ತಲ್ಲ, ನಿಮಗೆ ನೀವೇ ಪ್ರಶ್ನೆ ಮಾಡಬೇಕಾಗುತ್ತಲ್ಲ. ಹೇಳಿ, ಗಿರೀಶ್ ಮಟ್ಟಣ್ಣನವರು ಅವಹೇಳನವಾಗಿ ಮಾತನಾಡಿದ್ದಾರೆ, ನೀವು ದೂರು ಕೊಟ್ಟಿದ್ದೀರಿ. ನಿಮ್ಮ ಧರ್ಮದ ಮೇಲಿರುವಂತಹ ಅಭಿಮಾನ, ನಿಮ್ಮ ಧರ್ಮದಲ್ಲಿರುವಂತಹ ಪ್ರೀತಿ ವಿಶ್ವಾಸ ನಿಮಗೆ ತೋರಿಸುತ್ತೆ. ಅದೇ ರೀತಿ ನಮ್ಮ ಧರ್ಮದಲ್ಲಿ ನಡೀತಿರುವಂತಹ ತಪ್ಪುಗಳನ್ನ, ಅನ್ಯಾಯವನ್ನ, ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳುವಂಥದ್ದನ್ನ ನಮ್ಮ ಧರ್ಮದಲ್ಲಿ, ಧರ್ಮದ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ಏನು ಸೋಮನಾಥ ನಾಯಕ್ ಮಾಡ್ತಾ ಇದಾರಲ್ಲ ಅಪವಾದಗಳು, 100 ಅಪವಾದಗಳು, 100 ಆರೋಪಗಳು, ಆ 100 ಆರೋಪಗಳಲ್ಲಿ ಮಾಡ್ತಾ ಇರುವುದು ಯಾರ ಮೇಲೆ? ಇವರು ನೀವು ದೂರು ಕೊಟ್ಟಿರುವಂಥವ್ರು ಸೋಮನಾಥ ನಾಯಕ್ ಮಾಡ್ತಾ ಇರುವಂತಹ ಆರೋಪಗಳಿಗೆ 100 ಆರೋಪಗಳಿಗೆ 100 ಉತ್ತರವಾಗಿ ನೀವು ಕೊಡ್ಬೋದಾಗಿತ್ತಲ್ಲ, ಯಾತಕ್ಕೆ ಕೊಡ್ಲಿಲ್ಲ? ಅವ್ರಿಗೆ ಹೇಳ್ಬೋದಾಗಿತ್ತಲ್ಲ. ನೋಡಿ, ಈ ರೀತಿಯಾಗಿ ಹಿಂದೂ ಧರ್ಮದವರು ನಮ್ಮ ಇದ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಅವರ ಧರ್ಮದವರ ದೇವಸ್ಥಾನದಲ್ಲಿ ನಾವಿದ್ದೇವೆ, ಬಿಟ್ಟುಕೊಟ್ಟು ಬಂದ್ಬಿಡಿ ಅಂತೇಳಿ ಯಾತಕ್ಕೆ ಕೇಳ್ತಾ ಇಲ್ಲ? ಮಾಡಿ. ಅಹಿಂಸೆಯನ್ನು ಸಾರುವಂತಹ ಮಹಾನ್ ಬಾಹುಬಲಿ ಮಹಾವೀರರು ಜನಿಸಿದಂತಹ ಅವರಿಗೆ ಇವತ್ತಿಗೂ ಸಹ ನಮ್ಮ ಆತ್ಮದಲ್ಲಿ ಇಟ್ಕೊಂಡು ನಾವು ಪೂಜಿಸ್ತೀವಿ, ನಾವು ಗೌರವಿಸ್ತೀವಿ, ಅವರನ್ನು ಫಾಲೋ ಮಾಡ್ತೀವಿ. ಅಹಿಂಸೆಯೇ ಧರ್ಮ ಅಂತೇಳಿ ನಾವು ಫಾಲೋ ಮಾಡ್ತೀವಿ. ಅಂತಹ ನಾವು ಫಾಲೋ ಮಾಡುವಂಥವರು ನಮ್ಮ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ನಡೆದಾಗ ಏನು CBI ಕೋರ್ಟಲ್ಲಿ ಹೇಳಿದೆ ತೀರ್ಪಲ್ಲಿ, ಸೌಜನ್ಯರ ಪ್ರಕರಣದಲ್ಲಿ ಏನು ಒಬ್ಬರಿಂದ ಅತ್ಯಾಚಾರ ಆಗಿಲ್ಲ, 3ರಿಂದ 4 ಜನ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. SP ಅವರು ಅವತ್ತು ಹೇಳಿದ್ದಾರೆ 3ರಿಂದ 4 ಜನ ಅಂತೇಳಿ. DIG ಅವರು ಹೇಳ್ತಾರೆ 3ರಿಂದ 4 ಜನ ಅಂತ ಹೇಳ್ತಾರೆ. ಎಲ್ಲವೂ ಸಹ ನಿಮಗೆ ಗೊತ್ತಿದೆಯಲ್ಲ. ಹಾಗಾದ್ರೆ ಆ ಸ್ಥಳದಲ್ಲಿ ನಡೆದಿರೋದಕ್ಕೆ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆ ಸ್ಥಳದಲ್ಲಿ ನಡೆದಿರುವುದಕ್ಕೆ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆ ಸ್ಥಳದಲ್ಲಿ ನಡೀತಾ ಇರುವುದಕ್ಕೆ ನಮಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಬಹಿರಂಗ ಸಭೆಗಳಲ್ಲಿ, ಜನಜಾಗೃತಿ ಸಭೆಗಳಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಮತ್ತೆಲ್ಲೂ ಕೇಳಬೇಕು, ಮತ್ತೆ ಯಾರನ್ನೂ ಕೇಳಬೇಕು. ನೀವು ನಿಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡಿದ್ರು ಅಂತೇಳಿ ನಿಮ್ಗೆ ಎಷ್ಟು ಸಿಟ್ಟು ಬಂದಿದೆಯೋ, ನಾವು ಕೋಟ್ಯಾಂತರ ಜನ ಇರುವಂತಹ ಹಿಂದೂಗಳಿಗೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದ್ದೆ ಅಂತಂದಾಗ ನಾವು ಪ್ರಶ್ನೆ ಮಾಡಬಾರ್ದಾ ಸ್ವಾಮಿ? ಅಹಿಂಸೆಯನ್ನು ಸಾರುವಂತಹ ನೀವು ಈ ರೀತಿಯಾಗಿ ಗಿರೀಶ್ ಮಟ್ಟಣ್ಣನವರ ಮೇಲೆ ದೂರು ಕೊಡ್ತೀರಿ ಅಂತಂದಾಗ ನಮಗೆಷ್ಟು ನೋವಾಗುತ್ತೆ ರೀ. ನಮ್ಮ ಹಿಂದೂ ಧರ್ಮದಲ್ಲಿ ಅಪ್ರಾಪ್ತ ಬಾಲಕಿಯರನ್ನ ಗರ್ಭಿಣಿ ಮಾಡ್ತಾರೆ, ಅಪ್ರಾಪ್ತ ಬಾಲಕಿ ವಿಶೇಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ವೇದವಲ್ಲಿ ಎಂಬ ಹೆಣ್ಣುಮಗಳನ್ನ ಏನು ಅಹಿಂಸೆ ಸಾರುವಂತಹ ಸ್ಥಳದಲ್ಲಿ ಕಟ್ಟಿ ಹಾಕಿ ಸುಟ್ಟು ಹಾಕ್ತಾರೆ. ಪದ್ಮಲತಾ ಹೆಣ್ಣು ಮಗಳನ್ನ ನಿರಂತರವಾಗಿ ಅತ್ಯಾಚಾರ ಮಾಡಿ ನದಿಗೆ ಬಿಸಾಕಿ ಹೋಗ್ತಾರೆ. ಆನೆಯನ್ನು ಸಾಕಿದ್ದಂತಹ ಮಾವುತನನ್ನ ಕಲ್ಲಿನಿಂದ ಜಜ್ಜಿಕೊಳ್ತಾರೆ. ವೃದ್ಧೆ ಯಮುನೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಸೌಜನ್ಯರನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಗರ್ಭಗುಡಿಯಲ್ಲಿ 3 ಇಂಚು ಮಣ್ಣನ್ನು ತುಂಬಿ ಬರ್ಬರವಾಗಿ ಹತ್ಯೆ ಮಾಡಿ ಹೋಗ್ತಾರಲ್ಲ ಸ್ವಾಮಿ, ಇದ್ರ ಬಗ್ಗೆ ಯಾವತ್ತಾದ್ರೂ ಮಾತನಾಡಿದ್ದೀರಾ ನೀವು? ಇದ್ರ ಬಗ್ಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಯಾವತ್ತಾದ್ರೂ ಹೇಳಿಕೆ ಕೊಟ್ಟಿದ್ದೀರಾ ನೀವು? ಗಿರೀಶ್ ಮಟ್ಟಣ್ಣನವರು ಮಾತಾಡ್ಬಿಟ್ರು ಅಂದಿದ ತಕ್ಷಣನೇ ಅವರಿಗೆ ಒಂದು ದೂರು ಕೊಟ್ರಲ್ಲ ನೀವು.
ಹೇಳಿ ಅವ್ರಿಗೆ ಹೇಳಿ, ನಮ್ಮದಲ್ಲದ ಧರ್ಮದಲ್ಲಿ ನಾವು ಕುತ್ಕೊಂಡು ಏನ್ ಕೆಲಸ ಮಾಡೋದಿದೆ? ನಮ್ಮ ಧರ್ಮದಲ್ಲಿ ಕೆಲಸ ಮಾಡುವುದು ಬಹಳ ಇದೆ, ಬನ್ನಿ ಹೊರಗಡೆ ಬನ್ನಿ. ಅವರ ಧರ್ಮದ ದೇವಾಲಯಗಳನ್ನು ಸರ್ಕಾರಕ್ಕೆ ಬಿಟ್ಟುಕೊಡಿ, ಮತ್ತಾರಿಗಾದ್ರೂ ಬಿಟ್ಟುಕೊಡಿ. ಅವರ ಧರ್ಮದವರು ಅವರ ದೇವಸ್ಥಾನಗಳನ್ನು ಅವರು ನಡೆಸ್ಕೊಂಡು ಹೋಗ್ಲಿ, ನಮಗೂ ಅದಕ್ಕೆ ಸಂಬಂಧ ಏನಿದೆ ಅಂತೇಳಿ ಹೇಳಿ ಸ್ವಾಮಿ. ನಿಮ್ಮವರಿಗೆ ಹೇಳಿ. ಅದು ಮಂಜುನಾಥ ಸ್ವಾಮಿ ಇರ್ಬೋದು, ಅಣ್ಣಪ್ಪ ಸ್ವಾಮಿ ಇರ್ಬೋದು, ಆ ಕ್ಷೇತ್ರ ಹಿಂದೂಗಳಿಗೆ ಸೇರ್ಬೇಕಾಗಿರುವಂಥದ್ದು, ಹಿಂದೂ ಧರ್ಮಕ್ಕೆ ಸೇರ್ಬೇಕಾಗಿರುವಂಥದ್ದು. ಹೇಳಿ. ನಿಮಗೆ ಒಂದು ಅವಹೇಳನವಾಗಿ ಮಾತನಾಡಿದ್ದಾರೆ ಅಂತ ದೂರು ಕೊಡ್ಲಿಕ್ಕೆ ಬರುತ್ತೆ, ಮಾತನಾಡ್ಲಿಕ್ಕೆ ಬರುತ್ತೆ. ಇದರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಪ್ರಶ್ನೆ ಯಾಕೆ ಮಾಡೋದಿಲ್ಲ? ಹೇಳಿ, ನಿಮ್ಮವ್ರಿಗೆ ಹೇಳಿ, ಈ ಕ್ಷಣ ನಮಗೆ ಬೇಡ, ಬಂದ್ಬಿಡಿ. ನಮ್ಮದೇ ಆದಂತಹ ಬೇಕಾದಷ್ಟು ಆಸ್ತಿ ಇದೆ, ನಮ್ಮದೇ ಆದಂತಹ ಬೇಕಾದಷ್ಟು ಸಂಸ್ಕೃತಿ ಇದೆ, ನಮ್ಮದೇ ದೇವಸ್ಥಾನಗಳಿದೆ, ಅಲ್ಲಿ ನಾವು ಇಂಪ್ರೂವ್ ಮಾಡೋಣ ಬನ್ನಿ ಅಂತೇಳಿ ಅವರಿಗೆ ಹೇಳಿ, ಅದನ್ನು ಬಿಟ್ಕೊಡಕ್ಕೆ ಹೇಳಿ, ಸರ್ಕಾರಕ್ಕೆ ಬಿಟ್ಕೊಡಕ್ಕೆ ಹೇಳಿ. ಮುಜರಾಯಿ ಇಲಾಖೆ ಅಂತಿದೆ, ಸರ್ಕಾರದ ಮುಜರಾಯಿ ಇಲಾಖೆಗೆ ಒಳಪಡುವಂತಹ ಸಾವಿರಾರು ದೇವಸ್ಥಾನಗಳು ಕರ್ನಾಟಕದಲ್ಲಿದ್ದಾವೆ, ಎಲ್ಲವೂ ಚೆನ್ನಾಗಿ ನಡೀತಾ ಇದ್ದಾವೆ. ಬಿಟ್ಕೊಡಕ್ಕೆ ಹೇಳಿ. ಅವಾಗ ನಿಮ್ಮನ್ನ ನೀವು ಹೇಳ್ತಾ ಇರ್ಬೋದು, ನೀವು ಪ್ರತಿಪಾದಿಸ್ತಾ ಇರ್ಬೋದು, ನಾವು ಒಪ್ಕೊಬೋದು. ನಿಮ್ಮ ಧರ್ಮ ಹೆಂಗೆ ನಿಮಗೆ ಶ್ರೇಷ್ಠವೋ ಹಾಗೆಯೇ ನಮ್ಮ ಧರ್ಮವು ನಮಗೆ ಶ್ರೇಷ್ಠ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇವೆ, ನಮ್ಮ ಧರ್ಮವನ್ನು ನಾವು ಕಾಪಾಡ್ಕೊಳ್ಬೇಕು, ನಮ್ಮ ಧರ್ಮದ ಆಸ್ತಿಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ಧರ್ಮದಲ್ಲಿ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ನಾವು ಪ್ರಶ್ನೆ ಮಾಡಬೇಕು, ನ್ಯಾಯ ಕೊಡಿಸ್ಬೇಕು, ಈ ವಿಕೃತ ಪಾಪಿಗಳನ್ನ ಬಯಲಿಗೆ ತರಬೇಕು ಅಂತೇಳಿ ನಮಗನ್ಸೋದಿಲ್ವೇ? ಹೇಳಿ. ಹಿಂದೂ ಧರ್ಮದ ಹೆಸರನ್ನ ಬಳಸ್ಕೊಂಡು, ಹಿಂದೂ ದೇವರ ಬಳಸ್ಕೊಂಡು ಯಾತಕ್ಕೋಸ್ಕರ ನೀವು ಅನ್ಯ ಧರ್ಮೀಯರು ಅಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದ್ದೀರಿ? ಅದು ತಪ್ಪಲ್ವಾ? ಅದು ಬೆಳೀರಿ. ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ, ಅವರವರ ಏನೋ ದೇವರುಗಳು ಅವರವರಿಗೆ ಶ್ರೇಷ್ಠ. ಪ್ರತಿಯೊಂದು ಧರ್ಮಕ್ಕೂ ಬಹಳಷ್ಟು ವ್ಯತ್ಯಾಸಗಳಿರ್ತವೆ, ಬಹಳಷ್ಟು ವ್ಯತ್ಯಾಸಗಳಿರ್ತವೆ. ಆ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಿಜಕ್ಕೂ ನೀವು ದೂರು ಕೊಟ್ಟಿರುವಂಥದ್ದು, ಗಿರೀಶ್ ಮಟ್ಟಣ್ಣನವರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಎಲ್ಲವನ್ನೂ ಗಮನಿಸಿದಾಗ ನಿಮಗೆ ನಿಜವಾಗೂ ಕಳಕಳಿ ಅನ್ನೋದಿದ್ರೆ, ನಿಮ್ಮ ಧರ್ಮದ ಪರವಾಗಿ ನಿಮಗೆಷ್ಟು ಗೌರವ ಇದೆಯೋ ನಿಮ್ಮ ಧರ್ಮದ ಪರವಾಗಿ ನಮಗೂ ಅಷ್ಟೇ ಪೂಜನೀಯ ಗೌರವ ಇದೆ. ನಿಮ್ಮ ಧರ್ಮವನ್ನು ನೀವು ಯಾವ ರೀತಿ ಕಾಪಾಡಬೇಕು ಅಂತೀರೋ ಅದೇ ರೀತಿ ನಮ್ಮ ಧರ್ಮವನ್ನು ನಾವು ಕಾಪಾಡಬೇಕು ಅಂತ ನಮಗೂ ಇರುತ್ತೆ. ದಯಮಾಡಿ ಇವತ್ತು ಏನು ನೀವು ಮಾಡಲಿಕ್ಕೆ ಹೊರಟಿದ್ದೀರಿ, ನೀವು ಸಹ ನಿಮ್ಮವರಿಗೆ ಹೇಳಿ, ನಮ್ಮದಲ್ಲದ ಧರ್ಮದಲ್ಲಿ ನಾವು ಹೋಗಿ ಕುತ್ಕೊಂಡು ಪಾರುಪತ್ಯ ಮಾಡಿಕೊಂಡು ಯಜಮಾನಿಕೆ ಮಾಡಿಕೊಂಡು ನಮ್ಮದಲ್ಲದ ಧರ್ಮದ ದೇವರುಗಳಲ್ಲಿ ಕುತ್ಕೊಂಡು ನಾವು ತೊಡಗಿಸ್ಕೊಳ್ಳೋದು ಬೇಡ, ಬಿಟ್ಟು ಬಿಟ್ಟು ಬಂದ್ಬಿಡಿ, ಬಿಟ್ಟು ಬಂದ್ಬಿಡಿ ಅಂತೇಳಿ ನೀವು ಅವರಿಗೆ ಹೇಳಿ, ಬಿಟ್ಟು ಕೊಡಿ, ಸರ್ಕಾರಕ್ಕೆ ಬಿಟ್ಟುಕೊಡಿ, ಮುಜರಾಯಿ ಇಲಾಖೆಗೆ ಬಿಟ್ಟುಕೊಡಿ. ಹಿಂದೂ ಧರ್ಮದಲ್ಲಿ ಬಹಳಷ್ಟು ಜನ ಇದ್ದಾರೆ, ದೇವಸ್ಥಾನವನ್ನು ಕಾಪಾಡ್ತಾರೆ, ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ.
ಇದು ನೀವು ಮಾಡಬೇಕಾಗಿರುವಂತಹ ಕೆಲಸ. ಯಾಕೆಂದ್ರೆ ನಾವು ಮಹಾವೀರನನ್ನ, ಬಾಹುಬಲಿಯನ್ನ ನಾವು ಪೂಜಿಸುವಂಥವರು, ಅವರ ಅಹಿಂಸೆಯನ್ನು ಪಾಲಿಸ್ತಾ ಇರುವಂಥವರು ನಾವು. ಈ ರೀತಿ ಇಷ್ಟೊಂದು ಅನ್ಯಾಯ ಆದರೂ ಸಹ ಯಾವತ್ತೂ ಬಾಯಿ ಬಿಡದೇ ಇರುವಂಥವ್ರು, ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂತಹ ಅನ್ಯಾಯಗಳ ಬಗ್ಗೆ ಬಾಯಿ ಬಿಡ್ತಾ ಇರುವಂಥದ್ದು ಗಿರೀಶ್ ಮಟ್ಟಣ್ಣವರು ಹೇಳಿದ್ರು ಅಂದ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಟ್ರಿ. ಸಂತೋಷ, ನಿಮ್ಮ ಧರ್ಮ ನಿಮಗೆ ಶ್ರೇಷ್ಠ, ನಮ್ಮ ಧರ್ಮವೂ ನಮಗೆ ಶ್ರೇಷ್ಠ ಅಲ್ಲ. ಹೇಳಿಬಿಡಿ ಅವರಿಗೆ, ಬಿಟ್ಕೊಡೋದಕ್ಕೆ ಹೇಳಿ, ಪ್ರೆಸ್ ಮೀಟ್ ಮಾಡಿ, ಓಪನ್ ಆಗಿ ಮಾತಾಡಿ, ಅವ್ರ ಜೊತೆ ಮಾತಾಡಿ, ಆದಷ್ಟು ಬೇಗ ಹಿಂದೂಗಳಿಗೆ ಸೇರಿದ್ದಂತಹ ಜಾಗವನ್ನು ಹಿಂದೂಗಳಿಗೆ ಬಿಟ್ಟುಕೊಡಿ. ಬೇರೆ ಧರ್ಮದ ಆಸ್ತಿಗಳು, ಬೇರೆ ಧರ್ಮದ ದೇವರುಗಳು ನಿಮಗೆ ಬೇಕಾಗಿಲ್ಲ ಸ್ವಾಮಿ, ಅಲ್ವಾ? ವಾಸ್ತವವಾಗಿ ಯೋಚನೆ ಮಾಡಿ, ನಿಮಗೆ ನೀವೇ ಯೋಚನೆ ಮಾಡಿ. ಯಾಕಂದ್ರೆ ಯಾರಿಗೂ ಯಾವತ್ತಿಗೂ ಮನಸ್ಸನ್ನು ನೋಯಿಸದಂತಹ ಅಂತಹ ಧರ್ಮ ನಿಮ್ಮದು ಅಂತ ನಾವು ತಿಳ್ಕೊಂಡಿದ್ವಿ. ಜೀವಿಸಿ ಜೀವಿಸಲು ಬಿಡಿ ಅಂತ ಹೇಳುವಂತಹ ಧರ್ಮವನ್ನ ನಾವು ಪೂಜಿಸ್ತೇವೆ. ಅಂತಹ ಸ್ಥಳದಲ್ಲಿ ಈ ರೀತಿಯಾದಂತಹ ಗೊಂದಲಗಳಿದ್ದಾಗ, ಈ ರೀತಿಯಾದಂತಹ ವಾತಾವರಣ ಇದ್ದಾಗ, ನಮ್ಮದಲ್ಲದ ದೇವಸ್ಥಾನದಲ್ಲಿ, ನಮ್ಮದಲ್ಲದ ಧರ್ಮದಲ್ಲಿ ಕೂತ್ಕೊಂಡು ನಾವು ಆಡಳಿತ ಮಾಡೋದು ಎಷ್ಟು ಸರಿ, ಬಿಟ್ಟು ಬಿಡಿ ಅಂತೇಳಿ ಹೇಳ್ಬಿಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.